ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ನಡೆಯುವ ಧರ್ಮಸ್ಥಳ ಚಲೋ ಸತ್ಯ ಯಾತ್ರೆ ಕೈಗೊಂಡ ಬಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಎಂ ವೈ ಮುಧೋಳ್ ಅವರು ಮಾತನಾಡಿ, ಪುಣ್ಯಕ್ಷೇತ್ರದ ಬಗ್ಗೆ ಅಪಪ್ರಚಾರ ಹಾಗೂ ಧರ್ಮದಲ್ಲಿ ಹಸ್ತಕ್ಷೇಪ ಮಾಡಿ ಶ್ರೀಮಠದ ಹೆಸರಿಗೆ ಕಳಂಕ ಬರುವಂತೆ ಮಾಡಿದ ಎಲ್ಲಾ ಸುಳ್ಳು ಸುದ್ದಿಗಾರರನ್ನು ಹಾಗೂ ಸುಳ್ಳು ನಂಬಿಕೆ ಹುಟ್ಟಿಸಿ ಅಪಪ್ರಚಾರಕ್ಕೆ ಅನೇಕ ರೀತಿಯ ಸಂಚುಗಳನ್ನು ರೂಪಿಸಿದಂತಹ ಅಪರಾಧಿಗಳನ್ನು ವಶಕ್ಕೆ ಪಡೆದು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ತಿಳಿಸಿದರು. ಹಾಗೂ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಿಖಿಲ್ ಸ್ವಾಮಿರವರ ಸತ್ಯಯಾತ್ರೆಗೆ ಗದಗ ಜಿಲ್ಲೆಯಿಂದ ಎಲ್ಲಾ ತಾಲೂಕುಗಳು ಒಳಗೊಂಡಂತೆ ಸದರಿ ಕಾರ್ಯಕ್ರಮದಲ್ಲಿ ನಿಯೋಗದೊಂದಿಗೆ ಭಾಗವಹಿಸುವುದಾಗಿ ತಿಳಿಸಿದರು. ಸುದ್ದಿಗೋಷ್ಠಿ ಪ್ರಾರಂಭಿಸಿ ಸ್ವಾಭಾವಿಕವಾಗಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಜಿ ಅಲಿ ಎಚ್ ಕೊಪ್ಪಳ ಅವರು, ಸುದ್ದಿಗೋಷ್ಠಿಯಲ್ಲಿ ಶ್ರೀ ಧರ್ಮಸ್ಥಳ ದೇವಸ್ಥಾನಕ್ಕೆ ಇರುವಂತಹ ಅಪಾರ ಭಕ್ತಗಣ ಹಾಗೂ ಶ್ರೀ ಮಂಜುನಾಥನ ಆರಾಧಕರು ಸದರಿ ಅಪವಾದದಿಂದ ಮನಸ್ಸಿಗೆ ನೋವಾಗಿದೆ ಎಂದು ತಿಳಿಸಿದರು. ಅದೇ ರೀತಿ ಲಕ್ಷಾಂತರ ಜನರಿಗೆ ಅನ್ನಪ್ರಸಾದ ನೀಡಿ ಸಲುಹಿದ ದೇವಸ್ಥಾನದ ಬಗ್ಗೆ ಈ ರೀತಿಯಾಗಿ ಅಪಪ್ರಚಾರ ಮಾಡಿದ ಯಾರೊಬ್ಬರನ್ನು ಸುಮ್ಮನೆ ಬಿಡದೆ ತನಿಖೆಗೆ ಒಳಪಡಿಸಿ ಅವರು ಇದರಿಂದ ತೆಗೆದುಕೊಂಡಂತ ಲಾಭ ಹಾಗೂ ದೇವಸ್ಥಾನಕ್ಕೆ ಅಪಪ್ರಚಾರಕ್ಕೆ ಬೆನ್ನೆಲುಬಾಗಿ ನಿಂತಹ ವ್ಯಕ್ತಿಗಳ ಹೆಸರನ್ನು ಬಹಿರಂಗಪಡಿಸುವಂತೆ ಒತ್ತಾಯಿಸಿದರು. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ದೇವಸ್ಥಾನದ ಘನತೆಗೆ ಧಕ್ಕೆ ಬರುತ್ತದೆ ಎಂದು ಯೋಚನೆ ಮಾಡದೆ ಬೆರಳೆಣಿಕೆಯಷ್ಟು ವ್ಯಕ್ತಿಗಳ ಆಪಾದನೆಗೆ ಮೇರೆಗೆ ಎಸ್ಐಟಿ ರಚನೆ ಮಾಡಿ ಧರ್ಮ ಭ್ರಷ್ಟರ ವಿರುದ್ಧ ಕೈಜೋಡಿಸಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರಾದ ಶ್ರೀ ಈರಣ್ಣ ಬಾಳಿಕಾಯಿ, ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಗಿರೀಶ್ ಸಂಸಿ, ಮತ್ತೋರ್ವ ಉಪಾಧ್ಯಕ್ಷರು ಗ್ರಾಮೀಣ ಶ್ರೀ ನಿಂಗಪ್ಪ ಪ್ಯಾಟಿ, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಶ್ರೀ ತಿಪ್ಪಣ್ಣ ಹುಡೇರ್, ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಜಯಪ್ಪ ಮಲಸಮುದ್ರ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯವರಾದ ಶ್ರೀ ಕೆಎಫ್ ದೊಡ್ಮನಿ, ಗಜೇಂದ್ರಗಡ ತಾಲೂಕು ಅಧ್ಯಕ್ಷರಾದ ಶ್ರೀ ಸಂಗಪ್ಪ ಯಲಬುನ್ಶಿ, ನರಗುಂದ ತಾಲೂಕು ಅಧ್ಯಕ್ಷರಾದ ಶ್ರೀ ಎಂಎಂ ಜಾವೂರ್, ಗಜೇಂದ್ರಗಡ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಶ್ರೀ ಬಾದ್ಶಾ ಬಾಗ್ವಾನ್, ಸಂಘಟನಾ ಕಾರ್ಯದರ್ಶಿಯವರಾದ ಶ್ರೀ ಚನ್ನಪ್ಪ ಹರಿಜನ್ ಹಾಗೂ ಇನ್ನೂ ಅನೇಕ ಜನ ಕಾರ್ಯಕರ್ತರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಹೆಸರನ್ನು ಇವರು ಇಷ್ಟಲ್ಲದೆ ಇವತ್ತು ಎಂ ಡಿ ಸಮೀರ್, ಚೆನ್ನಯ್ಯ ಮಟ್ಟನ್ನವರು, ತಿಮ್ ತಿಮ್ಮನ ತಿಮ್ಮರೆಡ್ಡಿ ಅವರು, ಇವರು ಸುಳ್ಳ ಅಪರಾಧವನ್ನು ಜನರಿಗೆ ತಪ್ಪು ಸಂದೇಶನ ಕಳಿಸ್ಯಾರ. ಆದ್ರೆ ಇವರು ಏನ್ ಅನ್ಕೊಂಡಿದ್ರು ಅಂದ್ರೆ ಅದು ತಿರುಗುಬಾಣ ಆಗಿದೆ. ಅಂದ್ರೆ ಅಲ್ಲಿ ಏನೈತೆ ಅಂದ್ರೆ ಸತ್ಯ ಇದೆ ಅಂತ ಹೇಳಿ ಇವ್ರ ಮ್ಯಾಗ ಶಿಸ್ತು ಕ್ರಮ ಉಲ್ಟಾಗತೈತಿ. ಮತ್ತೆ ಇವತ್ತೊಂದು ಬೇರೆ ಬೇರೆ ಏನೇನೋ ಹೊಂದ್ಸಾಕತ್ತಾರ. ಇದು ದಯವಿಟ್ಟು ಯಾವ ಭಕ್ತರು ಯಾವುದೇ ಧರ್ಮಸ್ಥಳಕ್ಕೆ ಮ- ಮಠಕ್ಕೆ ಒಂದು ಗು- ಏನೋ ತಪ್ಪು ಸಂದೇಶ ಕೊಡೋರ್ನ ಇವ್ರ ಮ್ಯಾಗ ಶಿಸ್ತು ಕ್ರಮ ತಗೊಂಡು ಇವ್ರ ಮ್ಯಾಗ ಕಠಿಣವಾದ ಕ್ರಮ ಆಗ್ಬೇಕು. ಯಾಕಂದ್ರ ಧರ್ಮ ಇದೆ ಅಂದ್ರೆ ಧರ್ಮಸ್ಥಳದಾಗೈತಿ.
ಆ ಉದ್ದೇಶ ಇಟ್ಕೊಂಡು ಎಲ್ಲ ನಮ್ಮ ಗದಗ ಜಿಲ್ಲಾ ವತಿಯಿಂದ ನಾಳೆ ಪಾದಯಾತ್ರೆಗೆ ನಾವು ಸಾಕಷ್ಟು ಜನ ಭಕ್ತರು, ಮುಖಂಡರು, ನಮ್ಮ ಪಕ್ಷದ ವತಿಯಿಂದ ನಾವು ಆ, ಧರ್ಮಸ್ಥಳ ಒಂದು ವೀರೇಂದ್ರ ಹೆಗ್ಗಡೆಯವರಿಗೆ ನಾವು.